ಚಂದ್ರಣ್ಣ ಅವರೇ, ಹಿರಿಯರಾದಂತಹ ಜೆಡಿಎಸ್ನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮುನೇಗೌಡ್ರೆ, ಮತ್ತೊಬ್ಬ ಜೆಡಿಎಸ್ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮುನೇಗೌಡ್ರೆ, ಎಸ್ ಎಲ್ ಎನ್ ಅಶ್ವಥ್ ನಾರಾಯಣ್ ಅವರೇ, ರವಿಕುಮಾರ್ ಅವರೇ, ಶ್ವೇತಾ ಅವರೇ, ಆಶಾ ಮಂಜುನಾಥ್ ರವರೇ, ಶ್ರೀನಿವಾಸ್ ಅವರೇ, ಸಹೋದರರಾದಂಥ ಚೇತನ್ ಅವರೇ, ಬಿಜ್ವಾರ ವೆಂಕಟೇಶ್ ಅವರೇ, ಜಗದೀಶ್ ಅವರೇ, ಅವರೇ, ನಾಗೇಶ್ ಅವರೇ, ನಮ್ಮ ಸುನಿಲ್ ಬಿಜೆಪಿ ಮಂಡಲ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸುನಿಲ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ನನ್ನ ಆತ್ಮೀಯ ಎರಡೂ ಪಕ್ಷದ ಮುಖಂಡರುಗಳೇ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ತಾಯಂದ್ರೆ, ಸಹೋದರ ಸಹೋದರಿಯರು, ಅಲ್ಲಿ ಕುಳಿತಿದ್ದಾಗ ಹೇಳ್ತಾ ಇದ್ರು ಮುನೇಗೌಡರು, ಹಾಲ್ಡೇರಿಗೆ ಹೋಗುವ ಸಮಯ ಆಗ್ತದೆ ಅಂತ. ಸಮಯ ಆಗಿದೆಯಾ? ಏನ ಇದೆಯಾ? ಸಮಯ ಆಗ್ತಾ ಇದೆ. ಪ್ರೋತ್ಸಾಹ ಧನ ಬಂದು ಎಷ್ಟು ವರ್ಷ ಆಯ್ತು? ಎಷ್ಟು ತಿಂಗಳಾಯ್ತು ನಿಮಗೆ? ಏಳೆಂಟು ತಿಂಗಳಾಯ್ತು. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಪ್ರೋತ್ಸಾಹ ಧನನೇ ನಿಲ್ಸಿದ್ದಾರೆ. ನಾವಿದ್ದಾಗ ಎಷ್ಟು ಕೊಡ್ತಾ ಇದ್ವಿ? ನಾವಿದ್ದಾಗ ಎಷ್ಟು ಕೊಡ್ತಾ ಇದ್ವಿ ಒಂದ್ ಲೀಟರ್ಗೆ? ಗೊತ್ತಿಲ್ಲೇನಪ್ಪ? ಐದು ರೂಪಾಯಿ. ಒಂದ್ ಲೀಟರ್ಗೆ ಐದು ರೂಪಾಯಿ ಕೊಡ್ತಾ ಇದ್ವಿ. ಈಗ ನಿಮ್ಮ ಹಾಲು ಖರೀದಿ ಮಾಡೋದು ಕೂಡ ಅದರಲ್ಲಿ ಕೂಡ ಒಂದೂವರೆ ರೂಪಾಯಿ ಕಡಿಮೆ ಮಾಡಿದ್ದಾರೆ. ಹೌದಾ? ಏನ್ ಸಿರಣ, ಒಂದೂವರೆನ ಎರಡ? ಎರಡು ರೂಪಾಯಿ ಕಡಿಮೆ ಮಾಡಿದ್ದಾರೆ ಒಂದ್ ಲೀಟರ್ ಖರೀದಿ ಮಾಡೋದು. ಈ ರೀತಿಯಲ್ಲಿ ಅನೇಕ ವಿಷಯಗಳಲ್ಲಿ ರೈತರಿಗೆ ದೋಖ ಮಾಡಿದೆ ಈ ಸರ್ಕಾರ. ಕಿಸಾನ್ ಸಮ್ಮಾನ್ ಯೋಜನೆ ನಾಲ್ಕು ಸಾವಿರ ನಿಲ್ಲಿಸಿದ್ದಾರೆ. ನಾವು ಕೊಡ್ತಾ ಇದ್ವಲ್ಲ, ಬರೀ ಮೋದಿಯವರು ಕೊಡ್ತಾ ಇರೋದು ಅಷ್ಟೇ ಬರ್ತಾ ಇರೋದು. ನಾವಿಲ್ಲಿ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ನಾವು ಕೂಡ ಅದಕ್ಕೆ ನಾಲ್ಕು ಸಾವಿರ ಸೇರಿಸಿ ಕೊಡ್ತಾ ಇದ್ವಿ. ಈಗ ಬರ್ತಾ ಇದ್ದೀನಪ್ಪ ಅದು? ಕಾಂಗ್ರೆಸ್ ಬಂದ ಕೂಡ್ಲೇನೆ ನಿಲ್ಸಾಕಿದ್ರು. ಆ ನಾಲ್ಕು ಸಾವಿರ ಕಡಿಮೆ ಆಯ್ತಾ ಸರ್ಕಾರಕ್ಕೆ? ಹಾಲು ಪ್ರೋತ್ಸಾಹಧನ ನಿಲ್ಸಿದಾರ? ರೈತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ ಉನ್ನತ ಶಿಕ್ಷಣ ಮಾಡ್ಲಿಕ್ಕೆ, ಅದು ನಿಲ್ಸಿದಾರ ಇಲ್ವಾ? ಡೇ ಒನ್ ನಿಲ್ಸ್ಬಿಟ್ಟಿದ್ದಾರೆ. ಅವ್ರು ಬಂದ ದಿವಸನೇ ನಿಲ್ಸಿದ್ದಾರೆ ರೈತರಿಗೆ. ಅವ್ರು ಮಾತಾಡಿದ್ರೆ ಏನ್ ಹೇಳೋದು? ಮಹಿಳೆಯರಿಗೆ ಎರಡ್ ಸಾವಿರ ಕೊಟ್ವಿ, ಒಂದು ಕಡೆ ಕೊಡೋದು, ಇನ್ನೊಂದು ಕಡೆ ಕಿತ್ಕೊಳ್ಳೋದು. ಇನ್ ಸಾಯಂಕಾಲದ ಔಷಧಿ ಅಂಗಡಿ ಬಗ್ಗೆ ನಿಮ್ಗೆ ಗೊತ್ತಿದೆ ಇಲ್ಲ, ನಾನೇನ್ ಪ್ರತ್ಯೇಕವಾಗಿ ಹೇಳ್ಬೇಕಾಗಿಲ್ಲ. ಬಹಳ ನಗ್ತವ್ರು ಜಾಸ್ತಿ ಖರ್ಚು ಮಾಡ್ತಾ ಇರ್ಬೋದು.
ಸಾವಿರ ಖರ್ಚು ಮಾಡ್ತಾ ಇದ್ದಂತವ್ರು ಎರಡು ಸಾವಿರ ಆಗುತ್ತೆ. ಎರಡು ಸಾವಿರ ಖರ್ಚು ಮಾಡ್ತಾ ಇದ್ದವರು ನಾಲ್ಕು ಸಾವಿರ. ಅಲ್ಲೇ ಹೋಯ್ತಾ ಎರಡು ಸಾವಿರ ಕಿತ್ಕೊಂಡ್ರ, ಎರಡು ಸಾವಿರ ಅಲ್ಲೇ ಕಿತ್ಕೊಂಡ್ರು. ಹೀಗೆ ಬಹಳ ಯೋಜನೆಗಳನ್ನ ಸ್ಥಗಿತ ಮಾಡಿದೆ ಈ ಸರ್ಕಾರ, ಕಾಂಗ್ರೆಸ್ನ ಸರ್ಕಾರ. ಅದರಲ್ಲಿ ಕೂಡ ವಿಶೇಷವಾಗಿ ರೈತರಿಗೆ, ರೈತರ ಮಕ್ಕಳಿಗೆ ಏನು ಭವಿಷ್ಯವನ್ನ ರೂಪಿಸಬೇಕು ನಾವು ಅಂತೇಳಿ ಮಾಡಿದ್ವಿ. ರೈತರ ಮಕ್ಕಳು ಉನ್ನತ ಶಿಕ್ಷಣ ಪಡಿಬೇಕು ಅಂತೇಳಿ ನಮ್ಮ ಬಸವರಾಜ ಬೊಮ್ಮಾಯಿರವರು ಮುಖ್ಯಮಂತ್ರಿಗಳಾಗಿದ್ದಾಗ ತಂದಂತ ಯೋಜನೆ ಇದು ವಿದ್ಯಾ ಸಿರಿ. ಆದ್ರೆ ಇದನ್ನೆಲ್ಲ ಕೂಡ ನಿಲ್ಲಿಸ್ಬಿಟ್ರು. ಆದ್ರೆ ಪ್ರಧಾನಿಗಳು ಕೋವಿಡ್ ಬಂದಾಗ ಹತ್ತು ಕೆಜಿ ಅಕ್ಕಿನ ಕೊಟ್ರು, ಸತತವಾಗಿ ಎರಡೂವರೆ ವರ್ಷಗಳು ಕೊಟ್ಟು ಈಗಲೂ ಕೂಡ ಐದು ಕೆಜಿ ಕೊಡ್ತಾ ಇದ್ದಾರೆ. ಈಗ ಅಕ್ಕಿ ಕೊಡ್ತಾ ಇರೋರು ಯಾರು? ಐದು ಕೆಜಿ ಮೋದಿಯವರ ಕಾಂಗ್ರೆಸ್ ಅಪ್ಪ? ಕಾಂಗ್ರೆಸ್ ಜೀರೋ. ಮೋದಿಯವರು ಕೊಡ್ತಾ ಇದ್ದಾರೆ. ಮೊನ್ನೆ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ ಮೋದಿಯವರು. ಅವರೆಲ್ಲ ಹೇಳಿದ್ದಾರೆ, ಮುಂದಿನ ಐದು ವರ್ಷಗಳು ಕೂಡ ನಾನು ನಿರಂತರವಾಗಿ ಐದು ಕೆಜಿ ಅಕ್ಕಿ ಪ್ರತಿಯೊಬ್ಬರಿಗೂ ಎಂಬತ್ನಾಲ್ಕು ಕೋಟಿ ಭಾರತೀಯರಿಗೆ ನಾನು ಮುಂದಿನ ಐದು ವರ್ಷಗಳು ಕೊಡ್ತೀನಿ ಅಂತ ಅವರು ಹೇಳಿದರು. ಇವತ್ತು ಕಾಂಗ್ರೆಸ್ ಸರ್ಕಾರ ಏನ್ ಹೇಳ್ಕೊಂಡು ಬಂದ್ರು? ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರು. ಬೇಕಾ ಬೇಡವಾ ಅಂತ ಕೇಳಿದಾರೆ. ಅದ್ರಲ್ಲಿ ಬೇರೆ ಬೇಕಾ ಬೇಡವಾ? ಬೇಕು ಅಂದ್ರೂ ಕೂಡ ನೀವು ಕೊಟ್ಟಿಲ್ವಲ್ಲ, ಒಂದು ಕೆಜಿ ಅಕ್ಕಿ ಕೊಡ್ಲಿಲ್ಲ ನೀವು. ಮೋದಿಯವರು ಕೊಟ್ಟಂತ ಅಕ್ಕಿಯನ್ನ ನಾವು ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದೀವಿ. ಅದರಲ್ಲಿ ಎರಡು ಕೆಜಿ ಕಟ್ ಮಾಡಿದ್ದಾರೆ, ಅದರಲ್ಲಿ ಎರಡು ಕೆಜಿ ಕಟ್ ಮಾಡಿದ್ದಾರೆ. ಇವತ್ತು ನಾನು ಬೆಂಬಲ ಬೆಲೆ ಬಗ್ಗೆ ಮಾತಾಡ್ತೀನಿ, ರೈತರ ಬೆಂಬಲ ಬೆಲೆ. ಒಂದೇ ಒಂದು ಉದಾಹರಣೆ, ರಾಗಿ ಬೆಳೆಗೆ ಒಂದು ಕ್ವಿಂಟಾಲ್ಗೆ ಕಾಂಗ್ರೆಸ್ ಸರ್ಕಾರ ಇತ್ತಲ್ಲ ಕೇಂದ್ರದಲ್ಲಿ, ಅವಾಗ ಎಷ್ಟು ಕೊಡ್ತಾ ಇದ್ರು ಬೆಂಬಲ ಬೆಲೆ? ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಕಾಂಗ್ರೆಸ್ ಇದ್ದಾಗ ನಾನು ಹೇಳೋದು ಒಂದ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಾಲ್. ಮೋದಿ ಅವರು ಎಷ್ಟು ಕೊಡ್ತಾ ಇದ್ದಾರೆ ಇವತ್ತು? ಒಂದು ಕ್ವಿಂಟಾಲ್ಗೆ ಮೂರ್ ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಮೂರ್ ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಯಾರು ರೈತರ ಪರವಾಗಿದ್ದಾರೆ?
ರೈತರು ಯಾರು ಪರವಾಗಿದ್ದಾರೆ? ಮೋದಿಯವರಲ್ವಾ? ಇವತ್ತು ಪ್ರತಿಯೊಂದು ಯೋಜನೆಯನ್ನ ಮಾಡಿರೋದು ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ನಿಮಗೆ ರಸಗೊಬ್ಬರಗಳು, ಅದರಲ್ಲಿ ಕೂಡ ನಿಮಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ ಸಬ್ಸಿಡಿ. ಗ್ಯಾಸ್ಗೆ ಇನ್ನೂರು ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಇನ್ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ ಇವತ್ತು ಮಹಿಳೆಯರಿಗೆ. ಮಹಿಳೆಯರಿಗೆ ಶೌಚಾಲಯಗಳನ್ನ ನಿರ್ಮಾಣ ಮಾಡಿಕೊಟ್ರು. ಮಹಿಳೆಯರಿಗೆ ಗ್ಯಾಸ್ ಸ್ಟವ್ ಮತ್ತು ಸಿಲಿಂಡರ್ಗಳನ್ನ ಉಚಿತವಾಗಿ ಕೊಟ್ರು. ಅವರ ಆರೋಗ್ಯ ಸರಿ ಇರಬೇಕು, ಸೌದೆಗಳಲ್ಲಿ ಅವರು ಅಡಿಗೆ ಮಾಡಬಾರದು. ಮನೆ ಮನೆಗೆ ನಲ್ಲಿ ಮೂಲಕ ನೀರನ್ನು ಕೊಡಕ್ ಪ್ರಾರಂಭ ಮಾಡಿದ್ರಲ್ಲ ಜಲ್ ಜೀವನ್ ಮಿಷನ್ ನಲ್ಲಿ. ಎಷ್ಟು ವರ್ಷ ಇದ್ರು ಕಾಂಗ್ರೆಸ್ ಕೇಂದ್ರದಲ್ಲಿ? ಐವತ್ತು ವರ್ಷಕ್ಕಿಂತ ಹೆಚ್ಚಿದ್ರು. ಇದೆಲ್ಲ ನೆನಪು ಬರ್ಲಿಲ್ವ ಅವ್ರಿಗೆ? ರೈತರಿಗೆ ಏನ್ ಮಾಡ್ಬೇಕು ಅನ್ನುವಂತ ನೆನಪೇ ಆಗ್ಲಿಲ್ಲ ಅವ್ರಿಗೆ. ನೀರ್ ಕೊಡ್ಬೇಕು, ಮಹಿಳೆಯರು ಕಷ್ಟ ಪಡ್ತಾ ಇದ್ದಾರೆ, ಅವ್ರಿಗೆ ಶೌಚಾಲಯ ಕಟ್ಕೊಡ್ಬೇಕು, ಅವ್ರ ಮನೆಗಳನ್ನ ಅವ್ರ ಹೆಸರಿನಲ್ಲಿ ಮಾಡಬೇಕು. ಮೂರು ಕೋಟಿ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ ಕಳೆದ ಐದು ವರ್ಷದಲ್ಲಿ. ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಮಹಿಳೆಯರ ಹೆಸರಿನಲ್ಲಿ ಇವತ್ತು ಮನೆಗಳನ್ನು ಕೊಟ್ಟಿದ್ದಾರೆ. ಇದು ಮಾನ್ಯ ಪ್ರಧಾನಿಗಳಿಗಿರುವಂತ ಬದ್ಧತೆ. ಮೋದಿಯವರ ಗ್ಯಾರಂಟಿ ಏನಪ್ಪಾ ಅಂತಾರೆ ಕಾಂಗ್ರೆಸ್. ಇದೇ ಮೋದಿಯವರ ಗ್ಯಾರಂಟಿ. ಬದುಕು ಕಟ್ಟಿಕೊಡುವಂತ ಗ್ಯಾರಂಟಿ, ಸುಳ್ಳು ಹೇಳುವಂತ ಗ್ಯಾರಂಟಿ ಅಲ್ಲ. ಇವತ್ತು ಒಂದು ಹಬ್ಬಕ್ಕೆ ಊಟ ತಿನ್ಬಿಟ್ರೆ ಆಗಲ್ಲ ಮನುಷ್ಯ, ವರ್ಷವಿಡೀ ಊಟ ಮಾಡ್ಬೇಕಾಗ್ತದೆ. ಆ ವರ್ಷವಿಡೀ ಊಟ ಮಾಡ್ಬೇಕು ಅಂತಂದಾಗ ಅವರ ಕಾಲ ಮೇಲೆ ಅವರು ನಿಂತು ಸ್ವಾಭಿಮಾನದ ಬದುಕನ್ನ ಬದುಕಬೇಕಾಗ್ತದೆ. ಆ ಬದುಕನ್ನ ಕಟ್ಕೊಡುವಂತ ಕೆಲಸ ಮಾನ್ಯ ನರೇಂದ್ರ ಮೋದಿಯವರು ಮಾಡ್ತಾ ಇದ್ದಾರೆ. ಅದೇ ನರೇಂದ್ರ ಮೋದಿಯವರ ಗ್ಯಾರಂಟಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ದಲಿತರ ಬಗ್ಗೆ ಬಹಳ ಮಾತಾಡ್ತಾರೆ, ಎಲ್ಲ ಹೇಳ್ತಾ ಇದ್ರು ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ಏನು ಯಾವ ರೀತಿ ಅಪಮಾನ ಮಾಡಿದ್ರು, ಯಾವ ರೀತಿ ಅಪಮಾನ ಮಾಡಿದ್ರು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ. ಇವತ್ತು S C P T S P ಹಣದಲ್ಲಿ ಏನು ಪರಿಶಿಷ್ಟ ಜಾತಿಯ ಬಡವರ ಕಲ್ಯಾಣಕ್ಕೋಸ್ಕರ ಒಂದು ಸರ್ಕಾರ ಇಡುವಂತ ಹಣ, ಆ ಹಣದಲ್ಲಿ ಹನ್ನೊಂದು ಸಾವಿರ ಕೋಟಿ ಇವತ್ತು ತೆಗೆದು ಅದನ್ನ ಡಿವಿಯೇಟ್ ಮಾಡಿ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಈ ಕಡೆ S C P T S P ಇಂದ ಹನ್ನೊಂದು ಸಾವಿರ ಕೋಟಿ ತೆಗೆದಿದ್ದಾರೆ. ಸಾಲದಕ್ಕೆ ಒಂದು ವರ್ಷದಲ್ಲಿ ಈ ವರ್ಷ ಒಂದು ಲಕ್ಷ ಐದು ಸಾವಿರ ಕೋಟಿ ನಮ್ಮೆಲ್ಲರ ತಲೆ ಮೇಲೆ ಸಾಲ ಇಟ್ಟಿದ್ದಾರೆ.
ಒಂದು ಲಕ್ಷ ಐದು ಸಾವಿರ ಕೋಟಿ. ಈ ಎಲ್ಲ ಗ್ಯಾರಂಟಿಗಳಿಗೆ ಎಷ್ಟಾಗುತ್ತೆ ವರ್ಷಕ್ಕೆ? ಅವರೇ ಹೇಳಿರೋದು ಐವತ್ತು ಸಾವಿರ ಕೋಟಿ ಆಗುತ್ತೆ. ಇನ್ನು ಐವತ್ತೈದು ಸಾವಿರ ಕೋಟಿ ಯಾಕೆ ಹೆಚ್ಚಿಗೆ ಸಾಲ ಮಾಡಿದ್ದೀರಿ? ಈ ಹನ್ನೊಂದು ಸಾವಿರ ಕೋಟಿ ಪರಿಶಿಷ್ಟ ಜಾತಿಯವರ ಕಲ್ಯಾಣಕ್ಕೆ ಅಂತ ಇಟ್ಟಂತ ಹಣನ ಅದನ್ನ ಯಾಕೆ ಬಳಕೆ ಮಾಡ್ಕೊಂಡಿದ್ದೀರಿ? ಇವೆರಡರ ಜೊತೆಗೆ ಏನಾದ್ರೂ ಬಹಳ ದೊಡ್ಡ ಅಭಿವೃದ್ಧಿ ಮಾಡೋರಪ್ಪ ಚಿಕ್ಕಬಳ್ಳಾಪುರ ಜಿಲ್ಲೆಗೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಶಾಶ್ವತ ನೀರಾವರಿ ಯೋಜನೆ ಅನುಷ್ಠಾನ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅದು ಇಲ್ಲ. ಎತ್ತಿನ ಹೊಳೆ ಅಲ್ಲೇ ಇದೆ, ಎತ್ತಿನ ಹೊಳೆ ಅಲ್ಲೇ ಸಕಲೇಶ್ಪುರದಲ್ಲೇ ಇದೆ. ಎಂಟು ಸಾವಿರ ಕೋಟಿ ಪ್ರಾರಂಭ ಮಾಡಿದ್ರು, ಇವತ್ತು ಹದಿನಾಲ್ಕು ಸಾವಿರ ಕೋಟಿ ಆಯ್ತು. ಅದಾದ್ಮೇಲೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ಅಂತ ಮೂರು ಪಟ್ಟು ಜಾಸ್ತಿ ಆಗಿದೆ ಈಗ. ಈಗ ಅಲ್ಲೇ ಇದೆ ಸಕಲೇಶ್ಪುರದಲ್ಲಿ. ಕೋವಿಡ್ ಬಂದಾಗೂ ಪಾದಯಾತ್ರೆ ಮಾಡಿದ್ರು, ಮೇಕೆದಾಟು ತಂದೆ ಬಿಡ್ತಾರೇನೋ ಇನ್ನ ಮೂರ್ ತಿಂಗಳಲ್ಲಿ ಅನ್ನೋ ತರ ಮಾಡಿದ್ರು. ಈಗ ಮೇಕೆ ಸೌಂಡು ಇಲ್ಲ, ಡಾಟು ಇಲ್ಲ, ಮೇಕೆನೂ ಇಲ್ಲ. ಈ ತರ ಸುಳ್ಳು ಮೋಸ ಮಾಡಿ ಕರ್ನಾಟಕದ ಮುಗ್ಧ ಜನರನ್ನ ದಿಕ್ಕು ತಪ್ಪಿಸಿ ಇವತ್ತು ಓಟ್ ಹಾಕ್ಸ್ಕೊಂಡು ಸರ್ಕಾರ ರಚನೆ ಮಾಡಿದೆ. ಏನಾದ್ರೂ ಅನುಮಾನ ಇದೆಯಾ ನಿಮಗೆ? ಸತ್ಯನಲ್ಲ ಇದು? ಸತ್ಯ ಅಲ್ಲೇನಪ್ಪ? ಇವತ್ತು ಜನರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಕರ್ನಾಟಕದ ಜನ ಎಂತ ಸರ್ಕಾರಕ್ಕೆ ಹಾಕಿದ್ವಪ್ಪ ನಾವು ಮತ, ಎಂತ ಶಾಸಕರಿಗೆ ಹಾಕಿದ್ವಪ್ಪ ನಾವು ಮತ ಅಂತೇಳಿ ಬಹಳ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ನಿಮ್ಮಲ್ಲೂ ಪಡ್ತಾ ಇದ್ದಾರ? ದೇವನಹಳ್ಳಿಯಲ್ಲಿ ಪಡ್ತಾವ್ರ? ನಾರಾಯಣ ಸ್ವಾಮಿ ಅವ್ರನ್ನ ಮಿಸ್ ಮಾಡ್ಕೊಂತ ಇಲ್ಲೇನಪ್ಪ ನೀವ್ಯಾರು? ಮಿಸ್ ಮಾಡ್ಕೊಳ್ತಾ ಇದ್ದೀರಲ್ವಾ? ಹಾಗಾಗಿ ಏನಾಗ್ತದೆ, ವಸ್ತು ನಮ್ಮ ಹತ್ರ ಇದ್ದಾಗ ಆ ವಸ್ತು ಬೆಲೆ ಗೊತ್ತೇ ಆಗಲ್ಲ. ಮನುಷ್ಯನ ಗುಣ ಇದು. ವಸ್ತು ನೀವು ಕಳ್ಕೊಂಡ್ಮೇಲೆ ಅಯ್ಯೋ ಎಂತ ವಸ್ತು ಕಳ್ಕೊಂಡ್ಬಿಟ್ವಪ್ಪ ಅಂತ. ಹಾಗಾಗಿ ತಾವೆಲ್ಲ ಕೂಡ ಇದನ್ನೆಲ್ಲ, ಇದು ಹಾಸ್ಯ ಅಲ್ಲ, ಇದು ಜೀವನದ ನಗ್ನ ಸತ್ಯಗಳು. ಇದನ್ನೆಲ್ಲ ಕೂಡ ನೀವು ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆಂದ್ರೆ ಈ ಚುನಾವಣೆ ಏನೋ ಒಂದು ಚುನಾವಣೆ ಬಂತು ಆಯ್ತು ಅಂತಲ್ಲ. ನಿಮ್ಮ ಒಂದು ಮತ ಇದೆಯಲ್ಲ ಇವತ್ತು, ನಿಮ್ಮ ಒಂದು ಮತಕ್ಕಿರೋ ಶಕ್ತಿಯನ್ನ ನೀವು ಯೋಚನೆ ಮಾಡಿ. ನಿಮ್ಮ ಒಂದು ಮತಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳನ್ನ ಮಾಡುವಂತ ಶಕ್ತಿ ಆ ಮತಕ್ಕಿದೆ. ಅದನ್ನು ಎಚ್ಚರದಿಂದ ಉಪಯೋಗ ಮಾಡಿ. ಮತ ಚಲಾಯಿಸುವಾಗ ಯಾರು ಈ ದೇಶದ ಪ್ರಧಾನಮಂತ್ರಿ ಆದ್ರೆ ಈ ದೇಶ ರಕ್ಷಣೆ ಮಾಡ್ತಾರೆ, ಈ ದೇಶವನ್ನು ಅಭಿವೃದ್ಧಿ ಮಾಡ್ತಾರೆ, ನಿಮ್ಮ ಭವಿಷ್ಯವನ್ನ ರೂಪಿಸೋದೇ ಅಲ್ಲ, ನಿಮ್ಮ ಮಕ್ಕಳ ಭವಿಷ್ಯಕ್ಕೂ ಕೂಡ ನಾಂದಿ ಹಾಡ್ತಾರೆ ಅನ್ನೋದನ್ನ ಕಳೆದ ಹತ್ತು ವರ್ಷಗಳು ಮಾನ್ಯ ನರೇಂದ್ರ ಮೋದಿ ಅವರು ಯಾವ ರೀತಿ ಆಡಳಿತ ಮಾಡಿದ್ದಾರೆ, ಇದನ್ನ ಗಮನಿಸಿ ನೀವೆಲ್ಲ ಕೂಡ ಮತ ಕೊಡಬೇಕು ಅಂತ ನಾನು ಮನವಿ ಮಾಡ್ತೇನೆ. ನಾನು ಇದೇ ಚಿಕ್ಕಬಳ್ಳಾಪುರದ ಅಂತ ನಮಗೆಲ್ಲ ಗೊತ್ತಿದೆ. ಈ ಜಿಲ್ಲೆಯಲ್ಲಿ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಒಬ್ಬ ಸಾಮಾನ್ಯ ರೈತನ ಮಗ, ರೈತನ ಕಷ್ಟ ಎಲ್ಲ ಗೊತ್ತಿದ್ರಿಂದಾನೆ ಶಾಸಕನಾದ ಮೂರೇ ವರ್ಷದಲ್ಲಿ ನಮ್ಮ ಜಿಲ್ಲೆಯ ಅರವತ್ತೈದು ಕೆರೆಗಳಿಗೆ ನೀರನ್ನ ತುಂಬಿಸುವಂತ ಯೋಜನೆ ನಾನು ತಂದಿದ್ದೇನೆ ಎಚ್ ಎನ್ ವ್ಯಾಲಿಯಿಂದ. ಹಾಗಾಗಿ ಹಾಗಾಗಿ ಇವತ್ತು ನಮ್ಮ ಜಿಲ್ಲೆಗೆ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಸವಾಲಾಕಿ, ಸವಾಲನ್ನ ಎದುರಿಸಿ ಹೋರಾಟ ಮಾಡಿ ಇವತ್ತು ಅದನ್ನು ಸ್ಥಾಪನೆ ಮಾಡಿದ್ವಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ. ಹೀಗೆ ಅಭಿವೃದ್ಧಿ ಮಾಡೋದ್ರಲ್ಲಿ ರಾಜಿ ಆಗಲ್ಲ ನಾನು. ನಮ್ಮ ಜನರಿಗೆ, ನಮ್ಮ ಬಡ ಜನರಿಗೆ, ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ ಯಾವ ರೀತಿ ಅವರಿಗೆ ಒಂದು ಸ್ವಾವಲಂಬನೆಯ ಒಂದು ಯೋಜನೆಗಳನ್ನ ಕೊಡಬೇಕು, ಅವರ ಸಬಲೀಕರಣ ಹೇಗಾಗಬೇಕು, ಇದಕ್ಕೆ ಯೋಜನೆಗಳು ತರುವಂತ ಕೆಲಸ ನಾನು ಮಾಡ್ತೇನೆ. ಅದಕ್ಕೆ ನನ್ನ ಮೇಲೆ ವಿಶ್ವಾಸ ಇಡಿ. ನಾನು ಸ್ಥಳೀಯ ಅಭ್ಯರ್ಥಿ. ಕಾಂಗ್ರೆಸ್ನವರು ಏನೋ ಹಣ ಇದೆ, ಇನ್ನೊಂದಿದೆ ಇನ್ನೊಂದಿದೆ ಅಂತೇಳಿ ಕೊಟ್ಟಿದ್ದಾರೆ. ಆದ್ರೆ ಆ ವ್ಯಕ್ತಿಗೆ ರೈತರ ಬಗ್ಗೆ ಸಮಸ್ಯೆ ಗೊತ್ತಿಲ್ಲ, ರೈತರ ಜೀವನ ಗೊತ್ತಿಲ್ಲ, ಈ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಪರಿಚಯ ಇಲ್ಲ. ಅಂತವರಿಂದ ಪರಿಹಾರ ಹುಡುಕೋದು ಖಂಡಿತ ಅಸಾಧ್ಯ. ಮತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎದ್ದ ಎದ್ದೇಳುವಂತವ್ರ ಕೈಯಲ್ಲಿ ನೀವು ಕೆಲಸ ಮಾಡಿಸ್ಕೊಳಕ್ಕಾಗುತ್ತಾ? ಆಗುತ್ತೇನಪ್ಪ? ಅಷ್ಟು ಹೇಳ್ತೀನಿ, ಚೆನ್ನಾಗಿ ಅರ್ಥ ಮಾಡ್ತೀನಿ. ಹಾಗಾಗಿ ಇವತ್ತು ತಾವೆಲ್ಲ ಕೂಡ ನನಗೊಂದು ಅವಕಾಶ ಕೊಟ್ರೆ, ಒಬ್ಬ ಲೋಕಸಭಾ ಸದಸ್ಯ ಯಾವ ರೀತಿ ತನ್ನ ಲೋಕಸಭಾ ಕ್ಷೇತ್ರವನ್ನ ಪ್ರತಿನಿಧಿಸಬಹುದು ಹಾಗೂ ಯಾವ ರೀತಿ ಇದನ್ನು ಅಭಿವೃದ್ಧಿ ಪಡಿಸಬಹುದು ಅಂತೇಳಿ ಒಂದು ದೇಶಕ್ಕೇನೆ ಒಂದು ಮಾದರಿ ಕ್ಷೇತ್ರವನ್ನಾಗಿ ರೂಪಿಸುವಂತ ಕೆಲಸ, ಹೊಣೆಗಾರಿಕೆಯನ್ನು ನಾನು ತೆಗೆದುಕೊಳ್ತೀನಿ ಅಂತ ನಿಮಗೆ ಮಾತನ್ನು ಕೊಡ್ತೇನೆ. ಅದೇ ರೀತಿ ಅದೇ ರೀತಿ ಮೊದಲನೇ ಕೆಲಸ ನಂದು ಶಾಶ್ವತವಾಗಿರ್ತಕ್ಕಂಥ ನೀರಾವರಿ ಯೋಜನೆಯನ್ನ ನಮ್ಮ ಭಾಗಕ್ಕೆ ತಂದು ಅನುಷ್ಠಾನ ಮಾಡುವಂತ ಕೆಲಸ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರು, ವಿಶೇಷವಾಗಿ ನಮ್ಮ ವಿಜಯಪುರ ಹೋಬಳಿ ಜೆಡಿಎಸ್ನ ಅಧ್ಯಕ್ಷರು ಕೃಷ್ಣಪ್ಪನವರು, ಬಿಜೆಪಿ ಅಧ್ಯಕ್ಷರು ವಿಜಯಪುರ ನಮ್ಮ ಅನಿಲ್ ರವರು, ಯುವ ನಾಯಕರು, ಇವರಿಗೆಲ್ರಿಗೂ ಕೂಡ ಮತ್ತು ಎಲ್ಲ ನಮ್ಮ ಮುಖಂಡರುಗಳಿಗೂ ಕೂಡ ನಾನು ಕೃತಜ್ಞತೆಗಳನ್ನ ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ. ನಮ್ಮ ಕ್ರಮ ಸಂಖ್ಯೆ ಚಿಹ್ನೆ ಚಿಹ್ನೆ ನಮ್ಮ ವಿಶೇಷವಾಗಿ ಜೆಡಿಎಸ್ನ ಕಾರ್ಯಕರ್ತರು ಬಂಧುಗಳು ತಾವೆಲ್ಲ ಇವತ್ತು ನಮ್ಮ ಮಾನ್ಯ ದೇವೇಗೌಡರಿಗೆ, ಮಾಜಿ ಪ್ರಧಾನಿಗಳು ಮಾನ್ಯ ಕುಮಾರಣ್ಣವರು ಮೊನ್ನೆ ತಾನೇ ಬಂದು ಹೋಗಿದ್ದಾರೆ ದೇವನಹಳ್ಳಿ, ಅವರೆಲ್ಲ ನಿಮಗೆಲ್ಲ ಹೇಳಿದ್ದಾರೆ, ನಾವು ಎನ್ ಡಿ ಎಲ್ಲಿ ಎಷ್ಟು ಕ್ಷೇತ್ರಗಳನ್ನ ಹೆಚ್ಚಿಗೆ ಗೆಲ್ತೀವಿ ಅಷ್ಟು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತದೆ. ನಾವು ಕುಮಾರಣ್ಣವರು ಲೋಕಸಭೆಗೆ ಹೋದ್ರೆ ಜೊತೆಯಲ್ಲಿ ನೂರಕ್ಕೆ ನೂರು ನೀರಾವರಿ, ಶಾಶ್ವತ ನೀರಾವರಿ ಯೋಜನೆ ತರ್ತೀವಿ ಅಂತ ಹೇಳಿದ್ದಾರೆ, ಹೌದಾ ಇಲ್ವೋ? ಅದಕ್ಕೋಸ್ಕರ ಮತ್ತು ಎಲ್ರಿಗೂ ಸಂತೋಷದ ವಿಷಯ, ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತನೇ ತಾರೀಕು ನಾಳಿದ್ದು ನಾಳಿದ್ದು ಶನಿವಾರ ಎರಡೂವರೆಗೆ ತಾವೆಲ್ಲ ಕೂಡ ಚಿಕ್ಕಬಳ್ಳಾಪುರ ಹೊರವಲಯದಲ್ಲಿ ಹೊರ ವರ್ತುಲೆ ರಸ್ತೆಯಲ್ಲಿ ಇರ್ತಕ್ಕಂಥ ಮೈದಾನದಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ. ಅದಕ್ಕೆ ದೇವನಹಳ್ಳಿ ಕ್ಷೇತ್ರದಿಂದ ವಿಜಯಪುರ ವಿಜಯಪುರ ಹೋಬಳಿಯಿಂದ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಕೂಡ ಬಂದು ಆ ಮಾನ್ಯ ಪ್ರಧಾನಿಗಳನ್ನ ನೋಡ್ಬೇಕು, ಅವ್ರ ಮಾತುಗಳನ್ನ ಕೇಳಿಸ್ಕೋಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.